ಡಿಜೆ ಹಚ್ಚಿದ್ರೆ ಏನ್ ಬ್ಯಾನ್ ಆಗ್ತೈತಪ್ಪ ಮಕ್ಕಳು? ಇದು ಹಿಂದುಸ್ತಾನ್ ಐತಿ, ಹಿಂದೂಗಳು ಹಬ್ಬ ಮಾಡಕ್ ಯಾವ ಮಗನ ಪರ್ಮಿಷನ್ ಬೇಕಾಗಿಲ್ಲ. ನಾ ಗಣಪತಿ ಕೂಡ್ಸವ್ರೆ, ದೇವಿ ಕೂಡ್ಸವ್ರೆ, ಡ್ಯಾನ್ಸ್ ಮಾಡೋರೆ, ಡಿಜೆ ಹಚ್ಚವ್ರೆ. ಈಗಿರೋ ಸರ್ಕಾರ ಪರ್ಮಿಷನ್ ಕೊಡ್ಲಿ ಬಿಡ್ಲಿ, ಯಾರೇ ರಾಜ ಇರ್ಲಿ, ಎಲ್ಲ ಜಾಕ್ಪಟ್ ರಾಜಗಳು ನಮಗೆ ಒಂದು ಯಾವ ರಾಜ ಮಾಡೋದಿಲ್ಲ. ಭಾರತಕ್ಕೆ ಒಬ್ಬನೇ ರಾಜ, ಅದು ಗಣಪತಿ ರಾಜ. ಬಂಧುಗಳೇ, ಇವತ್ತು ಇಡೀ ಕರ್ನಾಟಕದಲ್ಲಿ ನಾನು ಅಡ್ಡಾಡ್ತಾ ಇದ್ದೀನಿ. ಯಾಕಂದ್ರ ಯಾವ ರಾಜಕಾರಣಿನೂ ಗಣಪತಿ ಉತ್ಸವಕ್ಕೆ ಎಲ್ಲಿ ಕರೀದಿಲ್ಲ, ರಾಜಕಾರಣಿಗಳನ್ನ ಕರೆಯುವುದಿಲ್ಲ. ಆದ್ರೆ ಇಡೀ ಕರ್ನಾಟಕದಲ್ಲಿ ಇವತ್ತು ನಾನು ಎಲ್ಲಾ ಕಡೆನೂ ಇವತ್ತು ಪ್ರೀತಿಯಿಂದ ಮೈಸೂರು ಚಾಮರಾಜನಗರ ಹಿಡಿದು ಬೀದರ್ ಬಸವ ಕಲ್ಯಾಣ ಅವ್ರಿಗೆ ಯಾಕೆ ಕರೀಲಾಕತ್ತಾರ ಅಂದ್ರೆ ಗಟ್ಟಿಯಾಗಿ ಹಿಂದುತ್ವ ನಾ ಮಾತಾಡ್ತೀನಿ ಅಂತ ಕರೀಲಾಕತ್ತಾರ. ಕೆಲವೊಂದು ಮಂದಿ ಅದಾರ ಲೀಡರ್ಗಳು, ಇಲೆಕ್ಷನ್ ಬಂದಾಗ ಹಿಂದೂಗಳು ಓಟ್ ಬೇಕು, ಮುಂದೆ ಏನಿಲ್ಲ. ಅವಾಗ ಏನಂತ ಕೊಡ್ತದೆ, ಎಲ್ಲರೂ ಬೇಕ್ರಿ ನಮಗ. ಓಟ್ ಹಾಕದವ್ರ ಮೊದಲ ಅವ್ರಿಗೆ ಧನ್ಯವಾದ ಹೇಳ್ಬೇಕು. ಸಿದ್ದರಾಮಯ್ಯನವರು ಕರ್ನಾಟಕ ಮುಖ್ಯಮಂತ್ರಿ ವಿಧಾನಸಭೆದಾಗ ಕೇಳಿದ್ರು, ಏನ್ ಮಿಸ್ಟರ್ ಯತ್ನಾಳ್, ನೀನೋ ಟೊಪ್ಪಿಗೆ ಹಾಕೊಂಡ್ರೆ ಓಟ್ ಬೇಡ ಅಂದಿತ್ತಲ್ಲ ಅಂತ. ನಾ ಹೇಳ್ದ ಮುಖ್ಯಮಂತ್ರಿಗಳಿಗೆ, ಹೌದ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ನಾ ಟೊಪ್ಪಿಗೆ ಹಾಕೊಂಡು ಯಾವ ಟೊಪ್ಪಿಗೆ ನಿಮಗ್ ಗುರ್ತ, ನೀವು ನಮ್ಮ ಈ ಟೊಪ್ಪಿಗೆ ಅಲ್ಲ, ಅವರು ಓಟ್ ಬೇಡ ಅಂದಿದ್ದು ಖರೆ, ನಾ ಏನು ನಿಮಗೆ ಅಂಜುವುದಿಲ್ಲ, ನಿಮ್ಮ ಉಪಮುಖ್ಯಮಂತ್ರಿಗೆ ಅಂಜುವುದಿಲ್ಲ, ಏನೂ ಗೊತ್ತಿಲ್ಲಾರಂತ ಗೃಹ ಮಂತ್ರಿಗೆ ಮೊದಲೇ ಅಂಜುವುದಿಲ್ಲ. ಹಾಗಾದ್ರೆ ನೀವು ಕರ್ನಾಟಕದ ಮುಖ್ಯಮಂತ್ರಿ ಹೆಂಗಾಗ್ತೀರಿ ಯತ್ನಾಳ್ ತಂದ್ರು. ಟೊಪ್ಪಿಗೆ ರಹಿತ ಹಿಂದೂಗಳ ಓಟಿನಿಂದ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀರಿ. ನಾ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕನ್ನುವಂಥದ್ದು ಇಡೀ ಪ್ರತಿಯೊಂದು ಮನೆ ಮನ್ಯಾಗ ಸಹಿತ ಜನ ನಿರ್ಣಯ ಮಾಡ್ಯಾರ. ನಾ ಅಲ್ಲ, ಜನರ ಬಾಯಾಗ ಒಂದ್ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು, ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಈಗಾಗಲೇ ಡಿಸೈಡ್ ನೀವು ಮಾಡಿ.
ಬಂಧುಗಳೇ, ಇವತ್ತು ದೇಶಕ್ಕೆ ಗಟ್ಟಿ ನಿರ್ಣಯ ತಗುವಂತ ಪ್ರಧಾನಮಂತ್ರಿಗಳು ಬೇಕಾಗ್ಯದ. ಕರ್ನಾಟಕದವನು ಗಟ್ಟಿಯಾಗಿ ಹಿಂದೂಗಳಿಗೆ ಅನ್ಯಾಯ ಆಗದ ರೀತಿಯಲ್ಲಿ ಕೆಲಸ ಮಾಡುವಂತ ಮುಖ್ಯಮಂತ್ರಿ ರಾಜ್ಯಕ್ಕೆ ಬೇಕೋ ಬೇಡ? ಅಲ್ಲ, ನಮ್ಮ ಮುಖ್ಯಮಂತ್ರಿಗಳು ಬದಾಮಿ ಒಳಗೆ ಪಾಪ ನಮ್ಮ ಹಾಲು ಮತದವರು ರೇಷ್ಮಿ ಪಟಕ ಸುತ್ತಲಕ್ ಹೋದ್ರೆ ಹಿಂಗ್ ತಗೊಂಡ್ ಹಿಂಗ್ ಹೋಗಿತಾರೆ. ನಿನ್ನೆ ನೋಡಿದ್ರಲ್ಲೇ ಹಂಗ ಯಾರು ಹಾಲು ಮತ ಇರ್ಲಿಕ್ಕಂದ್ರೆ ಇವರೆಲ್ಲಿ ಮುಖ್ಯಮಂತ್ರಿ ಆಗ್ತಿದ್ರು? ಅಂತ ಶ್ರೇಷ್ಠ ಮತ ಅದು ಹಾಲ ಮತ. ಅಂದ್ರ ಯಾವುದೇ ಮನ್ಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಚ್ಚದ ಮ್ಯಾಗನೆ ನೀರಿನ ಚರಿಗೆ ತುಂಬಿಡ್ತೀವಲ್ಲ ನಾವು, ಹೌದಲ್ಲ? ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ನಾವೊಬ್ಬ ಹಿಂದೂ ಆಗಿ ಹುಡ್ತೀವಿ ಅನ್ನುವಂತ ಮಾತು ಹೇಳ್ತಿದ್ದಾರೆ. ಬಂಧುಗಳೇ, ಇವತ್ತು ಗಣಪತಿ ಹಬ್ಬಕ್ಕೆ ಡಿಜೆ ಬೇಡ, 25 ಏನ ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಷ್ಟೆಲ್ಲ ಕಂಡೀಷನ್ಗಳು. ನಮ್ಮ ಸರ್ಕಾರ ಇದ್ದಾಗೆ ನಾ ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ, ಏನ ನಾವು ಒಂದೇ ಒಂದೇ ದಿವಸ ಕೂಡಿಸ್ಬೇಕಂತ ಮಾಡಿದ್ರು ಅವ್ರು. ಹೊಟ್ಟೆ ಒಂದೇ ದಿವಸ ಗಣಪತಿ ಮುಂಜಾನೆ ಕೂಡಿಸೋದಂತ, ಸಂಜೆ ಮುಂದೆ ಕಳ್ಸೋದು. ನಾಂದೆ ಬೊಮ್ಮಾಯಿ ಸಾಹೇಬ್ರು ಇಲ್ಲೇ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದ್ರ ಗಂಗಾ ಪೂಜೆಗೆ. ನೀವು ಹೇಳ್ದಂಗೆ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ. ನಮ್ಮ ಮರ್ಜಿ ಇದ್ದಾಗ ದಿವಸ ಕೂಡಿಸ್ತೀವಿ, 11 ದಿವಸ ಕೂಡಿಸ್ತೀವಿ, 21 ದಿವಸ ಕೂಡಿಸ್ತೀವಿ. ನೀವು 5 ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. ಡಿಜೆ ಹಚ್ಚವ್ರೆ, ಡ್ಯಾನ್ಸ್ ಮಾಡವ್ರೆ. ಒಬ್ಬ ಯಾವನೋ ಬಿಜಾಪುರ ಒಬ್ಬ ಲೀಡರ್ ಮೊನ್ನೆ ಒಂದು ಹೇಳ್ದ, ಈ ಗಣಪತಿ ಕಳ್ಸಾಗ ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಗಿರ್ಜಾಡಿ ದಂಧೆ ಮಾಡಿ ಹಸಿಸ್ತೀನಿ ನಡ್ಕೋತಾರ, ಅದು ನಮ್ಮ ಸಮಾಜದವ್ರು ಹಂಗಲ್ಲ ಅಂತ ಹೇಳಿದವ. ನಾವು ನೀವು ಒಂದೇ ಮಾತು ಹೇಳ್ದೆ, ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನೆ ಮ್ಯಾಗ ಕಲ್ಲು ಹೋಗಿ ಅಂತವ್ರು ತಪ್ಪಿಸೈತಿ. ನಮ್ಮಲ್ಲಿ ದೇಶದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಇವತ್ತು ಪ್ಯಾಲೆಸ್ತೈನ್ ಜೆಂಡಾ ಹಾರ್ಸರ್ತ ಮಕ್ಕಳು. ಇಸ್ರೇಲ್ ಹೊಡೆದು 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 ಖಲತಂ ಖತಂ ಖತಂ. ಇಸ್ರೇಲ್ ಮಕ್ಕಳ, ನೀವೆಲ್ಲರೂ ಪ್ಯಾಲೆಸ್ತೈನ್ ಜೆಂಡಾ ಹಾರ್ಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತದ ಜೆಂಡದಾಗ ತೋರಿಸ್ತೀವಿ. ಅದೇ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಪ್ಯಾಲೆಸ್ತೈನ್ ಜೆಂಡಾ ಯಾರು ಹಾರ್ಸ್ಯಾರಲ್ಲ ಈ ರಾಜ್ಯದಾಗ, ಅವ್ರ ಮ್ಯಾಗ ಆಕ್ಷನ್ ಮಾಡಬೇಕು, ಒದ್ದು ಒಳಗಾಕ್ಬೇಕು. ಹೌದಿಲ್ಲ? ನಾಳೆ 2028ಕ್ಕೆ ನಮ್ಮದೇ ಸರ್ಕಾರ ಬರುವುದು. ಯಾರೇನ್ ಬೇಕಾದಲಾಗ ಹೊಡೆಲಾಕ ನಾವೇ ಸರ್ಕಾರದಾಗ ಇರೋರು. ಅದಕ್ಕೆ ಎಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಹಿಂದೂ ವಿರೋಧಿ, ಯಾರನ್ನೋ MLAನ, ಮುಖ್ಯಮಂತ್ರಿನ, ಗೃಹ ಮಂತ್ರಿನ, DCM ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ ಸುಮ್ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡಿಯೋದು, ನುಗ್ಗಿಸಿಕೊಡೋದು ಮಾಡ್ಲಕ್ ಹೋಗ್ಬೇಡ್ರಿ. ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಲ್ಲ, ನಮ್ಗೆ ಗುರ್ತೈತಿ. ಆದ್ರೆ ಹಿಂದಿನ ಹಂಗೆ ಇರುದಿಲ್ಲ. ಹಿಂದಿನ ಹಂಗ 2028ರ ಮುಖ್ಯಮಂತ್ರಿ ಇರುದಿಲ್ಲ. ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಈ ಕಠಿಣ ಕ್ರಮದ ಗೃಹ ಮಂತ್ರಿ ಇರುವುದಿಲ್ಲ. ಅವಾಗ ಒಂದೇ ಗಣಪತಿ ಮ್ಯಾಗ ಕಲ್ಲು ಒಗದಂದ್ರ ಅವನ ಮನಿ ಸಾಫ್. ಪ್ರತಿಯೊಂದು ಗಣಪತಿಯಿಂದ ಒಂದು JCB ಬರ್ತೈತಿ. ಎಲ್ಲಿದ್ರೆ ಕಲ್ಲು ಬರ್ತಂದ್ರ ಮನೆಗೆ ಹೋಗಿ ಹಡ್ಡೆ ಬಿಡುದು. ಅಲ್ಲೋ ಮಕ್ಕಳ, ನಿಮ್ಮ ಯಾವುದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂರು ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ, ನೀವು 5 ಸಲ ದಿನ ಒದರಿದ್ರು ಸುಮ್ಕೋತಾರ. ಎಷ್ಟು ಇದೇನು ಹಿಂದೂಸ್ತಾನೋ ಪಾಕಿಸ್ತಾನ ಇದು? ನಾ ಹೇಳಿದ್ದೆ ಹೋದ ಇಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಒಳಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ದೆ. ಪಾಕಿಸ್ತಾನ ಗಣಪತಿ ಕೊಡ್ಸಲಾಕತ್ತಾರ ಅವರು, ಭಗವಾ ಜೆಂಡ ಹಾಕೊಂಡು ಡ್ಯಾನ್ಸ್ ಮಾಡ್ಲಕತ್ತಾರ, ಏನ್ ಕಿತ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡ್ಲಿ, ಇನ್ನ ಎರಡು ಎರಡು ಅಡಿಚು ವರ್ಷ ಐತವ್ರು. ಎಷ್ಟು ಕೇಸ್ ಹಾಕ್ತಾರೆ? ನನ್ನ ಮ್ಯಾಗ ಅಂತ ಒಂದು 70 ಕೇಸ್ ಹಾಕ್ಯಾರ, ಹಾಕಿರ್ತೀನಿ. ಇವತ್ತು ಹೆಂಗ ತಕೊಂಡಲ್ಲ, ಇಲ್ಲಿ ಎಲ್ಲಾರ ಮ್ಯಾಗೂ ಕೇಸ್ ಅದಾವ ಇಲ್ಲೆಲ್ಲ. ಇವು ಯಾವ ಸಾಚಾ ಗಿರಾಕಿಗಳಿಲ್ಲ. ನಮ್ಮ ಕೈ 2028 ಬಂದ್ರೆ ಇವತ್ತು ಹೆಂಗ್ DK Shivakumar police station ಕಲ್ ಒಗದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದವ್ರ ಕೇಸ್ಗಳನ್ನ ವಾಪಸ್ ತಗೊಂಡಾರ. ನಾವ್ ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋನಪ್ಪ ಹಿಂದೂಗಳು? ನಾವ್ ಯಾರು ಪೊಲೀಸರಿಗೆ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ? ಪೊಲೀಸರಿಗೆ ಏನ್ ಗೌರವ ಕೊಡೋರು ಯಾರು?
ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು? ಮತ್ ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ? ನಾ ಬದ್ದ ನಮ್ಮ ಸರ್ಕಾರ 28ರಾಗ ಬರಲಿ, ಎಲ್ಲ ಹಿಂದೂಗಳ ಮ್ಯಾಗಿನ ಎಲ್ಲ ಕೇಸ್ ಕ್ಯಾನ್ಸಲ್, ಎಲ್ಲ ರದ್ದು ಮಾಡ್ರಿ. ಇನ್ನೊಂದು ಎರಡು ವರ್ಷ ಇನ್ನೊಂದ್ ಸ್ವಲ್ಪ ಕೇಸ್ ಹಾಕೋರಿ, ನೀವೇನು ಹಂಚ್ಕಕ್ ಹೋಗ್ಬೇಡ್ರಿ. ನಾನೇ ಇದಿಲ್ಲ, ನನ್ನ ಮ್ಯಾಗ ಹಾಕಿ ಹಾಕ್ತಾರ ದಿನ. ಏನಾಗುದಿಲ್ಲ, ಏನಾಗುದದ? ನಾವೇನ್ ತಪ್ಪು ಮಾತಾಡಿಯಪ್ಪ? ಈ ದೇಶನಾಗ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ತಾಯ್ಗಂಡನ ಮಕ್ಕಳಿಗೆ ಏನು ಮಾಡ್ಲಾರ್ದವ್ರು ಭಾರತ್ ಮಾತಾ ಕಿ ಜೈ ಅನ್ನೋರ್ ಮ್ಯಾಗ ಕೇಸ್ ಹಾಕ್ತೀರಾ? ಹಾಕ್ರಿ, ಪಾಪ ಪೊಲೀಸರು ತಪ್ಪಿಲ್ಲ, ಅವ್ರು ಏನ್ ಮಾಡ್ಬೇಕು? ಓ ನಾ MLA ಇವತ್ತೇನೋ ಯತ್ನಾಳ್ ಭಾಳ ಮಾತಾಡ್ತಾನ ನೋಡಿ, ಏನ್ ಆಕ್ಷನ್ ಮಾಡ್ಲಕತ್ತಿ, ಏ DSP ಏನ್ ಮಾಡ್ಲಕತ್ತಿ ಅಂತ ಪಾಪ DSP ಅಂದ್ರೆ ಕೇಸ್ ಹಾಕ್ರಂಗ ಸ್ವಯಂ ಕೇಸ್ ಅಂತದೇನೋ ಏನ್ರಿ ಅವರೇ? ಹಾ, ಸ್ವಯಂ ಅವರೇ ನೋಡ್ರಿ. ಅವನು ದಿನ ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಸ್ವಯಂ ಪ್ರೇರಿತ ಇಲ್ಲ ಅಂತ. ನಮ್ಗೇನೂ ಇಲ್ಲ, ಎಲ್ಲಾರು ಹಿಂದೂಗಳು ಒಂದಾಗಿದ್ದು ಒಂದು ಕೇಸ್ ಆಗಲಿ. ಎಂತ ವೀರ್ ಸಾವರ್ಕರ್ ಅಂತ ಪುಣ್ಯಾತ್ಮ ಎರಡು ಸಲ ಕಾಳಪಾಣಿ ಆಯ್ತು ಬಂಧುಗಳೇ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರ್ಯ ವೀರ್ ಸಾವರ್ಕರ್ ದಿನಾ 11 ಪೌಂಡ್ ಎಣ್ಣೆ ತೆಗಿಬೇಕು, ಎತ್ತಿನ ಗಾಣಿಗೆ ಸುತ್ತಿದ್ರು. ಒಂದೇ ರೂಮ್ನಾಗ ಶೌಚಾಲಯ. ಆ ಪುಣ್ಯಾತ್ಮ ಗಾಡಿ ಮ್ಯಾಗ ಬರೆದು ಅನೇಕ ಹಾಡುಗಳು ಬರೆದ್ರು, ದೇಶಭಕ್ತಿಯ ಗೀತೆಗಳನ್ನು ಬರೆದ್ರು. ಎಲ್ಲಿ ಗಾಡಿ ಮ್ಯಾಗ ಬರೆದು ನೆನಪಿಟ್ಕೊಂಡು ಹೊರಗೆ ಬಂದರು. ಅಂತ ಒಬ್ಬ ಶ್ರೇಷ್ಠ ವೀರ್ ಸಾವರ್ಕರ್ ಅವರಿಗೆ ಒಬ್ಬ ನಮ್ಮ ತಲೆಯಾಗ ಮೆದುಳಿಲ್ಲ, ಮೊಳಕಾಲ್ದಾಗ ಮೆಳಿದ್ದ ಒಬ್ಬ ಲೀಡರ್ ಅದಾನ ಈ ದೇಶನಾಗ. ಅಮೇರಿಕಾದಾಗ ಒಂದು ಅಂತದ ಐತಿ, ಇಂಡಿಯಾದಾಗ ಒಂದು ಅಂತದ ಐತಿ. ಅದು ನಿನ್ನಿತನ ಅಮೇರಿಕಾದ ಎಷ್ಟು ಬೊಗಳ್ತಿತ್ತು ನೋಡೋದಿಲ್ಲ. ಇವತ್ತು ಮೋದಿ ಹಮ್ ಮಿತ್ರ ಹೈ, we are friends. ಇದು ಏನು ಆಗೋದಿಲ್ಲ, ಇದು ಪ್ರಧಾನಮಂತ್ರಿ ಆಗೋದಿಲ್ಲ. ನಮ್ಮ ಕಡೆ ಒಂದು ಗಾದೆ ಮಾತೈತತ್ತ, ಇದು ಪ್ರಧಾನಮಂತ್ರಿನೂ ಆಗೋದಿಲ್ಲ, ಲಗಣನೂ ಆಗೋದಿಲ್ಲ. ಇಂಥ 600 ಇದ್ದವ್ರನ್ನ ದೇಶದ ಕೊಳ್ಳಕ್ ಬರ್ತೈತೇನ್ರಿ ಇಂಥ ದೊಡ್ಡ ದೇಶ? ಅದಕ್ಕೆ ಬಂಧುಗಳೇ, ವೀರ್ ಸಾವರ್ಕರ್ ನಮ್ಮ ಆದರ್ಶ, ಅವ್ರ ಬಗ್ಗೆ ಮಾತಾಡ್ತಾನಿವ. ಯಾರೋ ಮಹಾತ್ಮ ಗಾಂಧಿ ಸಂವಿಧಾನ ಬರ್ದಂತೆ ಅಂತ ಪುಣ್ಯಾತ್ಮ. ಇವನೇನು ಎದೆ ತಲೆಯಾಗ ಏನಾರ ಐತೆ, ಅದು ಬದ್ನಿಕಾಯಿ ಐತೋ ಬಟಾಟೆ ಐತೋ.
ಏನ್ ಯಾವ್ದಾರ ಸೆಗಣಿ ಐತ ಒಳಗ? ಸಂವಿಧಾನ ತಳಿ ಒಂದು ಪುಸ್ತಕ ಇಟ್ಕೊಂಡು ಅಡ್ಡಾಡ್ತಾನೆ. ಯಾವ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶದ ಸಂವಿಧಾನ ಬರೆದಂತ ಪುಣ್ಯಾತ್ಮ, ಅವರಿಗೆ ಅವರು ತೀರ್ಕೊಂಡಾಗ ದಿಲ್ಲಿಯಲ್ಲಿ 6 ಫೂಟ್ ಜಾಗ ಕೊಡ್ಲಿಲ್ಲ ಈ ಅಯೋಗ್ಯ ನೆಹರು. ಸಂವಿಧಾನ ಬರೀಲಿಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಕಾಶ ಕೊಡಬಾರ್ದು ಅಂತೇಳಿ ನೆಹರು ಒಂದಿತ್ತು, ಯಾವುದೋ ಒಬ್ಬ ವಿದೇಶದವ್ನು ಕೊಡ್ಬೇಕತ್ತಿತ್ತು. ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ದೇ ಇದ್ರೆ ಗಾಂಧಿಗೆ ಬುದ್ಧಿವಾದ ಹೇಳಿದ ಮ್ಯಾಗೆ ಬಾಬಾ ಸಾಹೇಬರಿಗೆ ಸಂವಿಧಾನ ಬರೆಯುವಂತ ಅಧಿಕಾರದ ಚೇರ್ಮನ್ ಮಾಡಿದ್ರು. ಭಾರತ ರತ್ನ ಕೊಡ್ಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವ್ರ ಮಕ್ಕಳು ತಾವೇ ತಗೊಂಡ್ರು. ನೆಹರು ತಾನ್ ತಾನೇ ಯಾರು ಹಾಕೊಂಡ ಭಾರತದ ಪ್ರಧಾನಮಂತ್ರಿ, ಇಂದಿರಾ ಗಾಂಧಿ ತಾನೇ ಹಾಕೊಂಡ್ರು, ರಾಜೀವ್ ಗಾಂಧಿ ತಾನೇ ಹಾಕೊಂಡ, ತಾವೇ ಚಪ್ಪಾಳೆ ಹೊಡೆದ್ರು. ಕೇಳಿದ್ರೇನೆ ಎಲ್ಲರೂ ತಾನ್ ತಾನೇ ಪ್ರಧಾನಮಂತ್ರಿ. ನನ್ನಿಂದ ಮಾಲಾರ್ಪಣೆ. ಅದಕ್ಕೆ ಬಂಧುಗಳೇ, ಅಂಬೇಡ್ಕರ್ ಅಂತವ್ರಿಗೆ ಅವ್ರ ಒಂದೊಂದು ಎಕರೆ ಸಮಾಧಿ ಅದಾವ. ಈ ದೇಶದಲ್ಲಿ ಅಸ್ಪೃಶ್ಯತೆ ಹೆಣ್ಮಕ್ಳ ಸಲುವಾಗಿ ಹೋರಾಟ ಮಾಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ನಡ್ಕೊಂಡಂತ ಇವ್ರ ರೀತಿ 2 ಸಲ ಲೋಕಸಭೆಗೆ ಸೋಲಿಸ್ತಾರ ಅವ್ರನ್ನ. ಅಂತ್ಯಕ್ರಿಯೆಗೆ ಮುಂಬೈಗೆ ತರ್ಬೇಕಂದ್ರೆ ವಿಮಾನದ ಒಂದು ವ್ಯವಸ್ಥೆ ಮಾಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರ ಸ್ವಂತ ಕಾರು ಮನೆಯವ್ರು ಮಾರಿ ವಿಮಾನದಾಗ ತೊಗೊಂಡು ಬಂದು, ಏರ್ ಇಂಡಿಯಾದಾಗ ತೊಗೊಂಡು ಬಂದು ಇಲ್ಲಿ ಅಂತ್ಯಕ್ರಿಯೆ ಮುಂಬೈದಲ್ಲಿ ಮಾಡಿದ್ರು. ಇಂಥ ಒಬ್ಬ ವ್ಯಕ್ತಿಯಿಂದ ಸಂವಿಧಾನ ಬಗ್ಗೆ ಏನು ನಿಮ್ಮ ಮಾತಾಡಲಿಕ್ಕೆ ಏನು ನೈತಿಕತೆ ಇದೆ ರೀ? ಸಂವಿಧಾನ ಯಾರು ಬರ್ದಾರ ಅನ್ನೋದೇ ಗೊತ್ತಿಲ್ಲ. ನಾನು ಕನ್ಫ್ಯೂಷನ್ ಅದ. ಇನ್ನು ನೋಡ್ ಬರ್ಬರ್ತ ಸೋನಿಯಾ ಗಾಂಧಿ ಬರ್ದಾರ ಅಂದ್ರು ಅಡ್ಡಿಲ್ಲ, ಏನು ಇಲ್ಲೇ ಇಲ್ಲ. ಅಂದಾಗ ದೇಶದ ಹಿಂದೂಗಳು ಒಂದಾಗದಿದ್ರೆ ನಾವು ಜಾತಿ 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 ಮಾಡ್ಕೋತ ಹೋಗು ಕಾಲಿಲ್ಲೀಗ. ಯಾವ ಗಟ್ಟಿಯಾಗಿ ಹಿಂದೂ ಪರವಾಗಿ ಮಾತಾಡ್ತಾನ, ರೊಕ್ಕ ಎಲ್ಲರೂ ಗಣಪತಿ ಪೆಟ್ಟಿ ಕೊಡ್ತಾರ. ನಿನ್ನೆ ನಾನು ಹಗರಿ ಬೊಮ್ಮಳ್ಯಾಗ ಒಬ್ರು ಸ್ವಾಮಿಗಳು ಹೇಳಿದ್ರು, ಇಲ್ರಿ ಇಲ್ಲಿ ಕಾಂಗ್ರೆಸ್ನವರು 2 ಲಕ್ಷ ಕೊಡ್ತಾರ, ದಳದವರು 2 ಲಕ್ಷ ಕೊಡ್ತಾರ, BJPಯವರು 2 ಲಕ್ಷ ಕೊಡ್ತಾರ. ಮುಂದೆ ಕೆಲವೊಂದು ನಡಬರ್ಕೊಂದಿಟ್ಟು ಗಿರಾಕಿ ಬಂದಿರ್ತಾವ, ಗಣಿ ಪಣಿ ಮಾಡಿ ಅವು ಸಾಮೂಹಿಕ ಲಗ್ನ ಪಗಣ ಮಾಡಿ ಅವೊಂದಿಟ್ಟು ಅವೊಂದು 2 ಲಕ್ಷ ಕೊಡ್ತಾರ. ನಾಳೆ ಏನು ಹೇಳಿದೆ, ಯಾರೋ ಸ್ಟೇಜ್ ಮ್ಯಾಗ ತಾಕತ್ನಿಂದ ಹಿಂದೂ ಪರವಾಗಿ ಮಾತಾಡ್ತಾರ, ಜೈ ಶ್ರೀರಾಮ್ ಅಂತಾರ, ಅವ್ರಿಗಟ್ಟೆ ಊಟ. ಎಲ್ಲಾರ್ದು ಕೊಟ್ಟು ತಗೋರಿ, ಎಲ್ಲ ಗಣಪತಿ ಪಟ್ಟಿ ತಗೋರಿ, ಡ್ಯಾನ್ಸ್ ಮಾಡ್ರಿ, ಎಲ್ಲ ಮಾಡ್ರಿ. ಆದ್ರೆ ಇಲೆಕ್ಷನ್ ಬಂದಾಗ ಮಾತ್ರ ಯಾರು ಹಿಂದೂ ಪರವಾಗಿ ಅದಾನ, ಯಾವ ಗಣಪತಿ ಪರವಾಗಿ ನಮ್ಮ DJಗೆ ತೊಂದರೆ ಮಾಡಿಸಲಾರ್ದಂತ ಆಫೀಸರ್ನ ತಂದಾನ ಅವನ ಪರವಾಗಿ ಊಟ. ಇಲ್ಲಾಂದ್ರೆ ಬಂಧುಗಳೇ, ಈ ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ. ಇವತ್ತು ನೋಡ್ಲಕತ್ತೀರಿ ಯಾವ ಪರಿಸ್ಥಿತಿ ಐತಿ. ಇರಾಣದಿಂದ ತುರ್ಕಸ್ತಾನದಿಂದ ನಿನ್ನೆ ಬರೋರಿದ್ರು, ಎದಕ್ಕೆ ಶಾಂತಿಯ ಭಾಷಣ ಮಾಡ್ಲಕತ್ತ. ಮಕ್ಕಳೇ, ನಿಮ್ ಇರಾಣದಾಗ ಶಿಯಾ ಸುನ್ನತ್ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹೊಡಿತಾರೆ. ಅವ್ರ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರೆ. ತುರ್ಕಸ್ತಾನದಾಗ ಶಿಯಾ ಸುನ್ನಿ ಅಲ್ಲೇನು ಹಿಂದೂಗಳದಾರ? ಹೋಲ್ ಬಿಡ್ರಪ್ಪ, ಪಾಕಿಸ್ತಾನದಾಗ ಏನು ಹಿಂದೂಗಳದಾರ? ತಮ್ಮ ತಾವೇ ಬಾಂಬ್ ಹಾಕ್ತಾರೆ. ಓ ಇಸ್ಕಿ ಮಾಕ ಇಸ್ಕೊಟ್ಟಲ್ಲ ಏ ನಾವು ಅದೀವ ಹಿಂದೂಗಳು. ಅಲ್ಲೇನು RSS ಐತೆ, ಅಲ್ಲೇನು BJP ಐತೆ, ಅಲ್ಲೇನು ಬಜರಂಗ ದಳ ಐತೆ, ಶ್ರೀರಾಮ್ ಸೇನೆ ಐತೆ ಪಾಕಿಸ್ತಾನದಾಗ. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರೆ, ಇವ್ರ ಮಸೀದಿ ಮ್ಯಾಗ ಅವರು ಬಂದು ಶಾಂತಿ ಹೇಳೋರ್ತ ನಮ್ಮ ದೇಶಕ್ಕೆ. ಸನಾತನ ಹಿಂದೂ ಧರ್ಮಕ್ಕೆ ಯಾವ ಮಕ್ಕಳು ಶಾಂತಿ ಹೇಳಾಕಿ ಜಗತ್ನಾಗ ಬರ್ಲಾಕ ಯಾರಿಗೂ ಧೈರ್ಯ ಇಲ್ಲ. ಯಾಕಂದ್ರೆ ವಸುದೇವ ಕುಟುಂಬ ಗಮನ ಅಂತದ್ದು ಇಡೀ ಜಗತ್ತಿಗೆ ತೋರಿಸಿದಂತೂ ಭಾರತ, ಹಿಂದೂಸ್ತಾನ. ಇವತ್ತು ನಾವೆಲ್ಲ ಯಾಕ ಶಾಂತ ರೀತಿಯಿಂದ ಎಲ್ಲ ಇದೀವಿ ಅಂತ ಹೇಳಿ ನಮ್ಮ ದೇಶದ ಸೈನಿಕರಲ್ಲಿ ಕಾಯ್ಲಕತ್ತಾರ. ತಮ್ಮ ಮನಿ ಮಠ ಕುಟುಂಬ ಬಿಟ್ಟು ಇವತ್ತು ಅಲ್ಲಿ ಕಾಯ್ಕಲ್ಲಕತ್ತಾರ. ನಿಮ್ಗೊಂದು ಮಾತು ಹೇಳ್ತೀನಿ, ಒಮ್ಮೊಮ್ಮೆ ನಮ್ಮ ಸೈನಿಕರು ಬಸ್ನಾಗ ಹೋಗಾಗ, ಪೊಲೀಸರು ಹೋಗುವಾಗ ಯಾರ್ಯಾರು ಉಪದ್ಯಾಪಗಳು ಅವ್ರ ಮ್ಯಾಗ ಕೈ ಮಾಡ್ತಾರ. ಮೊನ್ನೆ ಒಬ್ಬ ಹಾವೇರಿ ಒಳಗೆ ಒಬ್ಬ ಸೈನಿಕರಿಗೆ ಹೊಡೆದ್ರು, ಅಪಮಾನ ಮಾಡ್ತಾರ. ಅವಾಗ ನೀವಲ್ಲಿದ್ದವ್ರು ಸುಮ್ಕೊಂಡಿರ್ಬಾರ್ದು, ಹಾಕಿ ಬಕ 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 ಓದಿದ್ರು. ಆ ಸೈನಿಕ ತನ್ನ ಮನಿ ಮಠ ಬಿಟ್ಟು, ತನ್ನ ಹೆಂಡರು ಮಕ್ಕಳು ಬಿಟ್ಟು ಎಲ್ಲಿ ನಮ್ಮ ಕಾಯ್ಲಕ್ಕಲ್ಲ ನಾನು ಅವ ಅಲ್ಲಿ ಗಟ್ಟಿ ಅದ ಅಂತೇಳಿ ನಾವು ಬಾಗಲಕೋಟ್ನಾಗ ಹಿಂಗೆ ಹಲ್ಕಿಸು ಚಪ್ಪಾಳೆ ಹೊಡಿಲಕತ್ತೀವಿ. ಇಲ್ಲಿಕಂದ್ರೆ ಆಗ್ತಿತ್ತ? ಸೈನಿಕರು ನಾವು ಗೌರವ ಕೊಡ್ಬೇಕಿಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ಏನ್ ಹೇಳಿದ್ರು? ಜೈ ಜವಾನ್. ಮೊದಲು ಜವಾನ್ ಅಂದ್ರು, ಜೈ ಕಿಸಾನ್ ಅಲ್ಲಿಲ್ಲ. ಯಾಕಂದ್ರೆ ದೇಶ ರಕ್ಷಣೆ ಮಾಡೋ ಸೈನಿಕ, ಅನ್ನ ಕೊಡುವ ರೈತ. ಮುಂದೆ ಅಟಲ್ ಬಿಹಾರಿ ವಾಜಪೇಯಿ ಏನ್ ಹೇಳಿದ್ರು? ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್. ಡಾಕ್ಟರ್ APJ Kalam ಅಂತ ಮುಸಲ್ಮಾನರನ್ನ ನಾವು ನಮ್ಮ ದೇಶದ ಲೀಡರ್ ಅಂತ ಒಪ್ತೀವಿ. OIC ಬೇವರ್ಸಿಗಳನ್ನ ನಾವು ನಂಬೋದಿಲ್ಲ. ಯಾರು ಈ ದೇಶದ ಅನ್ನ ತಿಂದು ಭಾರತದ ಜೊತೆಗೆ ಚಂದ ಇರ್ತಿದ್ರಿ ಇರ್ರಿ, ಇಲ್ಲಿಕಂದ್ರೆ ಹೋಗ್ರಿ. ಅವ ಗಾಂಧಿ ಮಾಡಿಕೊಟ್ಟಲ್ಲ ನಿಮ್ ಪಾಕಿಸ್ತಾನ. ಅಂಬೇಡ್ಕರ್ ಅವಾಗ ಹೇಳ್ಯಾರ, Baba Saheb Ambedkar the partition of Pakistan ಅಂತ ಒಂದು ಪುಸ್ತಕ ಬರೆದ್ರು 1944ರ. ಏನ್ ಬರ್ದಾರ ಗುರ್ತತಾನೆ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಯಾಕೆ ನಾ ಸ್ಮರಣೆ ಮಾಡ್ಕೊಳಕತ್ತೀನಂದ್ರೆ, ಅಂಬೇಡ್ಕರ್ ಹೇಳ್ತಾರೆ, ಭಾರತವನ್ನ ಎರಡು ದ್ವಿರಾಷ್ಟ್ರ ಮಾಡೋದಕ್ಕೆ ನಂದು ವಿರೋಧ ಇದೆ. ಒಂದು ವೇಳೆ ಭಾರತವನ್ನ ಎರಡು ರಾಷ್ಟ್ರ ಮಾಡುವಂತ ಜವಾಹರ್ಲಾಲ್ ನೆಹರೂನ ಪ್ರಧಾನಮಂತ್ರಿ ಮಾಡೋ ಸ್ವಾರ್ಥಕ್ಕಾಗಿ ದೇಶ ಹೊಡೆದ್ರೆ ಇಲ್ಲಿರುವಂಥವ್ರನ್ನೆಲ್ಲರನ್ನು ಆ ಕಡೆ ಕಳಿಸ್ರಿ, ಅಲ್ಲಿರುವ ಹಿಂದೂಗಳನ್ನ ಭಾರತಕ್ಕೆ ತಗೊಂಡು ಬರತ್ತೆ. ಸತ್ಯ ಐತಿಲ್ಲ ಇವತ್ತು?
ತಮ್ಮ 44ರ ಬಾಬಾ ಸಾಹೇಬ್ರು ಹೇಳಿದ್ದು ಸತ್ಯ ಐತಿಲ್ಲೋ? ಅವ್ರ ಸಮಾಧಾನ ಅದಾರೇನ್ರಿ? ನಮ್ದೇ ತಿತ್ತಾರ, ನಮ್ದೇ ಉಣ್ತಾರ, ಮಕ್ಳು ಪ್ಯಾಲೆಸ್ತೈನ್ ಜೆಂಡಾ ಹಿಡಿತಾರ, ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡ್ತಾರ. ಗಣಪತಿ ಬಂದಿದ್ದೆ ಇದ್ರ ಸಲುವಾಗಿ ಬಂದಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ಲೋಕಮಾನ್ಯ ತಿಲಕರು ಗಣಪತಿನ ಯಾಕೆ ಹೊರಗೆ ತೊಗೊಂಡು ಬಂದ್ರಂದ್ರ, ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕಾದ್ರೆ ನಮ್ಮ ಹಿಂದೂಗಳು ಒಂದಾಗಬೇಕು, ಒಂದಾಗಿ ಹೋರಾಟ ಮಾಡಬೇಕು ಅನ್ನೋಂಥದ್ದು ಬಂದ್ರೆ ಮಾತ್ರ ಸ್ವಾತಂತ್ರ್ಯ ಸಿಗ್ತದೆ ಅಂತ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಮನೆಯಾಗಿಡುವಂಥ ಗಣಪತಿ ಸಾರ್ವಜನಿಕ ಗಣಪತಿ ಮಾಡಿದ್ರು. ಅದು ಮಾಡಿದ್ರ ಪರಿಣಾಮ ನೀವೆಲ್ಲ ಇವತ್ತು ನೋಡ್ರಿ, ಎಲ್ಲಿ ಹೋದ್ರು ಎಲ್ಲ ಸಮಾಜದಲ್ಲಿ ಗಣಪತಿ ಕೂಡಿಸ್ತಾರೆ. ಇವತ್ತ ಹಿಂದೂಗಳ ಯಾವುದೇ ಜಾತಿ ಒಳಗಿದ್ರು ಗಣಪತಿನ ಕೂಡಿಸ್ತಾರೆ, ಗಣಪತಿ ನಮಸ್ಕಾರ ಮಾಡ್ತಾರೆ ಬಂದವರು. ಗಣಪತಿ ಶಕ್ತಿ ಎಷ್ಟಿದೆ ಅಂದ್ರೆ 2028ಕ್ಕೆ ಇಲೆಕ್ಷನ್ ಆಗೋದೇ ಗಣಪತಿ ಮ್ಯಾಗನೇ ನಾ ಇಲೆಕ್ಷನ್ ಮಾಡೋದೇನಿ. ಹೆಂಗಂದ್ರ ಈಗ ನೀವು ಪೊಲೀಸ್ ಸ್ಟೇಷನ್ಕ, ಕಾರ್ಪೊರೇಷನ್ಕ, ಪಂಚಾಯತಿಗೆ ಹೋಗಿ ಪರ್ಮಿಷನ್ ತಗೋಬೇಕು, ಶಾಂತಿ ಸಭೆ ಮಾಡಬೇಕು. ಅಲ್ಲಿ ಶಾಂತಿ ಸಭೆಯಲ್ಲಿ ಹಮ್ ಎಲ್ಲ ಹಮ್ ಸಬ್ ಹೈ ಏಕ್ ಹೈ ಐಸಾ ಹೈ ಹಮ್ ಭಾಯಿ ಭಾಯಿ, ಯಾ ಭಾಯಿ ಭಾಯಿ ಇಲ್ಲೇ ಇಲ್ಲ. ಅದು ಸುಮ್ಮನೆ ನಾಟಕ ಕಂಪನಿ ಅದು. ಪೊಲೀಸರಿಗೆ ಹೇಳಿರ್ತಾರೆ, DC IGP ಎಲ್ಲ ಸರ್ಕ್ಯುಲರ್, ನೀವೆಲ್ಲ ಶಾಂತಿ ಸಭೆ ಮಾಡಿ ಎಲ್ಲರಿಗೆ ಸಮಾಧಾನ ಮಾಡಿ ಮಾಡ್ತಾರೆ. ಅವ್ರ ಕಲ್ಲು ಹೋಗಿ ಹಂಗೆ ಒಯ್ತಾರೆ, ನಾವು ಹೋಗಿ ಒದಿ ಹಂಗೆ ನಾವು ಒದಿತೀವಿ. ಇದು ನಡೀದೆ. ನಾ ಬಂದ ಮ್ಯಾಗ ಏನು ಮಾಡ್ತೀವಿ ಗುರ್ತತೆ, ನಾವು ಬಂದ ಮ್ಯಾಗ ಎಲ್ಲ ಗಣಪತಿ ಪೆಂಡಾಲ್ ಮೇಲೆ ಎಲ್ಲ ಅಧಿಕಾರಿಗಳು ಅಲ್ಲೇ ಬರ್ಬೇಕು. ಎಲ್ಲಿ ಕೂಡ್ಸೋರದ್ರಿ ಗಣಪತಿ? ಕರೆಂಟ್ ಏಟ್ ಬೇಕು ತಗೋರಿ, ಫುಲ್ ಐತಿ ಕೊಡ್ತೀವಿ. ಸರ್ಕಾರದಿಂದ 11,000 ರೂಪಾಯಿ ಕೊಡ್ತಿದ್ದು ತಗೋರಿ, ಜೋರಾಗೆ ಮಾಡ್ರತ್ತೇಳಿ ಅದೆಲ್ಲ ಅಧಿಕಾರಿಗಳು ನಿಮ್ಮ ಮುಂದೆ ಚಪ್ಪಾಳೆ ಹೊಡೆದು ಅವ್ರು ಹೋದ್ರು. ಅಂತ ಸರ್ಕಾರ ಬೇಕಾಗೈತಲ್ಲೋ ಇದು ರಾಜ್ಯದಾಗ. ನಾ ಹೇಳಿನಿ ವಿಧಾನಸಭೆ ಒಳಗೆ, ಏನ್ರಿ ನಮ್ಗೆ ಯಾಕಿದು ಶಿಕ್ಷೆ? ಅದು ಆದ ಮ್ಯಾಗನೆ ಭಾಳ ಕಡೆ DJ ಮ್ಯಾಗಿನ ಬರೀ 10ರ ತನ ಅಡ್ಡೆ ಬಾರ್ಸಕ್ ಬರ್ಲಾಕತ್ತಾರ. ಸ್ವಲ್ಪ ಒಂದೊಂದ್ ಕಡೆ ಒಬ್ಬೊಬ್ಬ ಪೊಲೀಸ್ ಆಫೀಸರ್ ಇರ್ತಾರ, ಹಂಗೆ ಸ್ವಲ್ಪ ಟಿಮ್ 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 ಮಾಡ್ತಿರ್ತಾರೆ. ಅದಕ್ಕೆ ಅವರು ಹಂಗೆ ಅವರು ಏನಾಗೈತೆ, ಈ ನಮ್ಮ ಸರ್ಕಾರ ಬಂದ್ರೆ ನಮ್ಕಿಂತ ಮೊದಲು ಸಲ್ಯೂಟ್ ಹೊಡಿತಾರೆ, ಫುಲ್ ಸಪೋರ್ಟ್ ಸರ್ ನಿಮ್ಗತ್ತಾರೆ. ನಾ ಎರಡೂ ನೋಡೀನಿ, ವಿರೋಧ ಪಕ್ಷನೂ ನೋಡೀನಿ, ಆಡಳಿತ ಪಕ್ಷ ನೋಡೀನಿ. ಆದ್ರೆ ಬಂಧುಗಳೇ, ಬಾಗಲಕೋಟೆ ಇದು ನಮ್ಮ ಬಿಜಾಪುರಕ್ಕಿಂತ ಸ್ಟ್ರಾಂಗ್ ಹಿಂದುತ್ವ. ನಾ ಎಂದು ನನಗೆ ಎಷ್ಟು ಮಂದಿ ಲಗ ಹೊಡಿಸ್ಬೇಕತ್ತಾರೆ, ಆಗೋದೇ ಇಲ್ಲ. ಎಲ್ಲೆಲ್ಲಿಂದ ರೊಕ್ಕ ಬರ್ತದೆ, ಬೆಳಗಾವಿನಿಂದ ರೊಕ್ಕ ಬರ್ತದೆ, ಶಿಕಾರಿಪುರನಿಂದ ರೊಕ್ಕ ಬರ್ತದೆ, ಬಾಗಲಕೋಟೆ ಜಿಲ್ಲಾದಿಂದ ರೊಕ್ಕ ಮಾಡಿ ಯತ್ನಾಳ್ ಕಲ್ಸಿ ಸೋಲ್ಸ್ರಿ, ಯತ್ನಾಳ್ ಯಾಕಂದ್ರೆ ಇವ ಬಂದಂದ್ರೆ ನಮ್ಮ ಮಂತ್ರಿ ಹೋಗ್ತೈತಿ, ಮುಖ್ಯಮಂತ್ರಿ ಜಾಗ ಹೋಗ್ತೈತಿ, ಎಲ್ಲ ಕೆಡೋಲಕ್ಕ ಪ್ರಯತ್ನ ಮಾಡ್ತಾರ. ನಮ್ಮ ಬಿಜಾಪುರ ಮಂದಿ ಏನ್ ರೊಕ್ಕ ಬಂದ್ರು ತಗೋತಾರೆ ಎಲ್ಲಾರು. ಆರಾಮ್ ಎಲ್ಲ ಧಾಬಾಗಳು ಫುಲ್ ಇರ್ತಾವ. ಚೈನಿ ಹೊಡಿತಾರೆ. ಹೆಣ್ಮಕ್ಳು ಕೊಟ್ರಂದ್ರೆ ಅವ್ರು ಬಂಗಾರ ಅಂಗಡಿಗೆ ಹೋಗ್ತಾರ, ಇವ್ರು ಧಾಬಾಕ್ ಹೋಗ್ತಾರ. ಎಲ್ಲ ಮಾಡಿ ಮುಂಜಾನೆ 7ಕ್ಕೆ ಹೋಟಿಂಗ್ ಚಾಲು ಆಗ್ತದಲ್ಲ, ಎಲ್ಲಾರು ಬಂದು ಕಮಲಕ್ಕೆ ವಾಯ್ ಕೊಟ್ಟಾರ. ಇವ್ರು ಏನ್ ತಿಳ್ಕೊಂಡಿರ್ತಾರ, ಏ ಫುಲ್ ಅಮಾರ ಹೋಗ ಅಂತೇಳಿ ಹಸಿರು ಗುಲಾಲ್ ಅವತ್ತೇ ಹಚ್ಬಿಡ್ತಾರ. ಒಳಗೆ ಏನ್ ಹಾಕಿರ್ತಾರ ಅನ್ನೋದು ಗುರುತಿಲ್ಲ. ಹೊರಗೆ ಬರಾಗ ನಮ್ಮ ಭಾಳ ಶಾಣೆ ನಮ್ಮ ಬಿಜಾಪುರ ಮಂದಿ ಮನೆಗೆ ಹೋಗಿ ಹಿಂಗತ್ತಾರ. ಹಿಂಗಾಗಿ ಆರ್ಸ್ ಬರ್ಲಾಕತ್ತೀನಿ ಯಾಕಂದ್ರೆ ಬಿಜಾಪುರ್ನಾಗ ಆಸೆ ಬರ್ಬಾರ್ತಾ. ಯಾಕಂದ್ರೆ 280ರಾಗ 130 ಅವರೇ ಅದಾರ, ನಿಮ್ಮಲ್ಲೆಲ್ಲ ಕೂಡ 60 ಅದಾರ, ನೀವು ಇಟ್ಟೆಲ್ಲ ಅನ್ಸುತ್ತೀರಿ. ನಾ ಹೆಂಗ ಮಾಡ್ತಿರ್ಬೇಕು ಬಿಜಾಪುರ್ನಾಗ ಇಲೆಕ್ಷನ್. ಅದಕ್ಕೆ ಮುಂದಿನ ಸಲ ಭಗವಾ ಸರ್ಕಾರ ಬರೋದದ ಕರ್ನಾಟಕದಾಗ. ನೀವೆಲ್ಲ ಗಟ್ಟಿ ಮನಸ್ಸು ಮಾಡ್ರಿ. ನಿಮ್ಗೇನು ಈಗ ತೊಂದರೆ ಕೊಟ್ಟಾರ ಗಣಪತಿ ಆದ ನಮಗೆ ನೆನಪಾರಬೇಡ್ರಿ. ಓಟ್ ಹಾಕಾಗ ಮಾತ್ರ ಯಾರು ಹಿಂದೂ ಪರವಾಗಿದ್ರೆ ಮಾತ್ರ ಭಾರತ ಉಳಿಲಿಕ್ಕೆ ಸಾಧ್ಯತೆ. ಮೋದಿಯವರು ಅದಾರ ಅಂತ ಹೇಳಿ ನಾವು ಸುರಕ್ಷಿತ ಅದೀವಿ. ಮೋದಿಯವರು ಇವತ್ತು ಪಾಕಿಸ್ತಾನ ಮ್ಯಾಗ ಮೊನ್ನೆ ಆಪರೇಷನ್ ಸಿಂಧೂರ್ ಮಾಡಿರ್ಲಿಲ್ಲ ಅಂದ್ರ ಇವತ್ತು ಅಮೇರಿಕ ಯಾಕೆ ಇಟ್ಟು ಬೊಗಳಕತ್ತಿದ್ ಗುರ್ತತೇನೋ? ಇಂತಿಂಥ ವೆಪನ್ಸ್ ಅದಾವಲ್ಲ ಭಾರತದಲ್ಲಿ, ಅದಕ್ಕೆ ಅಂದಾಜು ಇದ್ದಿದ್ದಿಲ್ಲ. ಅವು ಮೊದಲಿನ ಟಬಕ್ ಟುಬಕ್ ಅಂತ ತಿಳ್ಕೊಂಡಿದ್ರು ಇಂದಿರಾ ಗಾಂಧಿ ಇದ್ದಾಗ, ನೆಹರು ಇದ್ದಾಗ. ಈಗ ಟಬಕ್ ಟುಬಕ್ ಇಲ್ಲ, ಸೀದಾ ಹೋದ್ರ ಆ ಮಕ್ಕಳು ಟೆರರಿಸ್ಟ್ ಎಲ್ಲ ಅದಾರಲ್ಲ, ಡಾಮ್ ಎಲ್ಲ ಸಾಕು ಮಾಡ್ಯಾರಿಲ್ಲ ಅದನ್ನು. ಅದಕ್ಕಂಜಾರ ಅಮೇರಿಕಾದವ್ರು ಯಾಕೆ ಇಟ್ಟು ಇಂಡಿಯಾಕ್ಕೆ ವಿರೋಧ ಮಾಡ್ಲಕತ್ತಾರಂದ್ರ ಬ್ರಹ್ಮಾಸ್ತ್ರ. ಅದಕ್ಕೆ ಇವನು ನೀವು ಇಷ್ಟು ಸ್ಟ್ರಾಂಗ್ ಆಗ್ಯಾರ, ಇನ್ನು ಮುಂದೆ ನಮಗೆ ಅಮೇರಿಕಾ ಕೇಳೋದಿಲ್ಲ. ನಮಗೆ ಬಿಟ್ಟು ಬಿಟ್ಟರು ಮೋದಿಯವರು ಹೋದ್ರು, ಚೀನಾಕ್ಕೆ ಹೋದ್ರು, ಜಪಾನ್ಗೆ ಹೋದ್ರು, ಮಂಗ್ಯಾನಾಗ ರಷ್ಯಾಕ್ಕೆ ಹೋದ್ರು. ರಷ್ಯಾ ಅಂತೂ ಯಾವಾಗಲೂ ದೋಸ್ತ ನಮ್ಮದು, ಜಿಗರಿ ದೋಸ್ತ. ಈ ಅಮೇರಿಕಾದವ್ರು ನಂಬ್ಲಕ್ ಆಗೋದಿಲ್ಲ. ಇವು ಕೆಂಪು ಮಾರಿ ಹೋಗಿರ್ತಾವಲ್ಲ, ಇವು ಯಾಕಡೆ ಅವ ಮಾರಿ ನೋಡಿ, ನಿನ್ನೆ ತಾನೇ ಯಾಕಡೆ ಮಾರಿ ಮಾಡ್ತಿದ್ದ. ಇವತ್ತು Modi is my very close friend. ಅರೆ ಬಪ್ಪರ ಮಗನ ನಮ್ಮ ಓಣ್ಯಾಗ ಜಗಳ ಇದ್ದಂಗಿದು. ನೀವು ಓಣ್ಯಾಗ ಯಾವ ಸ್ಟ್ರಾಂಗ್ ಇರ್ತಾರಲ್ಲ, ಒದಿತಾನಂದ್ರೆ ನಾವೇನು ಯಾವಾಗಿನಿಂದ ಬಂತೀವಿ ನಾವು ಗೋಟೆ ಆಡಾಕ ಮಕ್ಕಳ ಎಲ್ಲೇ ಗೋಟೆ ಆಡೋದು, ನಾವು ಸ್ಟ್ರಾಂಗ್ ಅದೀವಿ ಅಂದ್ರ ದುನಿಯಾ ಜುಗ್ತಿ ಹೈ, ಜುಕಾನೆ ವಾಲೆ ಚಾಹಿಯೆ. ಮೊನ್ನೆ ಯಾರೋ ಬರ್ತಿದ್ರು ಒಂದು ಫೇಸ್ಬುಕ್ನಾಗ, ಇನ್ನ ನರೇಂದ್ರ ಮೋದಿ ಸ್ವಲ್ಪ ಚಲೋ, ಮುಂದೆ ಬರೋ ಭಾಳ ಡೇಂಜರ್.
ಅದಕ್ಕೆ ನಾ ಕರ್ನಾಟಕದಾಗ ಇರುವಂಥವ್ರು ಏನು ಹಾರಾಡ್ಲಕತ್ತಾರಲ್ಲ ಈಗ, ನಮ್ಮ ಸರ್ಕಾರ ನಮ್ಮ ಸರ್ಕಾರ, ನಾವು ಏನು ಮಾಡಿ 2028ರ ತನಕ ತಡ್ಕೋರೋ ತಮ್ಗಳೇ, ನಿಮ್ಮನ್ನ ಸೊಂಟ ಮುರಿಲಾರ್ದೇನೆ ಬರೋಬ್ಬರಿ ಮಾಡ್ಲಿಕ್ಕಂದ್ರೆ ನನ್ನ ಹೆಸರು ಬಸನಗೌಡ ಪಾಟೀಲ್ ಅಲ್ಲ ಅಲ್ಲೇ ಅಲ್ಲ. ಏನು ಹಾರಾಡ್ತೀರಿ ಹಾರಾಡ್ರಿ. ಇವತ್ತ ನಮ್ಮ ಗಣಪತಿ ಮ್ಯಾಗ ನೀವು ಕಲ್ಲು ಹೋಗದ್ರ, ನಮ್ಮ ದೇವಿ ಕಾರ್ಯಕ್ರಮದಾಗ ಅಡ್ಡ ಹಾಕಿದ್ರ, ಗರ್ಭದಾಗ ಒಳಗೆ ಬರ್ತಿರ್ತಾರ ಒಳಗೆ ಒಂದೊಂದು ಮಂಗ್ಯಗಳು ಆ ಹಿಂದೂ ಡ್ರೆಸ್ ಹಾಕೊಂಡು ಲವ್ ಜಿಯಾದ ಭಾಳ ಆಗ್ಲಕತ್ತೈತಿ ಬಾಗಲಕೋಟೆನಾಗ. ಛತ್ರಪತಿ ಶಿವಾಜಿ ಮಹಾರಾಜರ ಬಸವಣ್ಣ ಮೂರ್ತಿ ಕೂಡಿಸ್ಲಕ್ಕಾಗಲ್ಲಾಗೈತಿ ಬಾಗಲಕೋಟದಾಗ. ಯಾರಿಗೂ ದಮ್ಮ ತಾಕತ್ತ ಇಲ್ಲ ಇಲ್ಲ ಶಿವಾಜಿ ಮೂರ್ತಿ ಮತ್ತು ನಮ್ಮ ಬಸವಣ್ಣಂದು. ನಾ ಬಿಜಾಪುರನಾಗ ಎಲ್ಲ ಕುಡ್ಸೀನಿ, ಯಾವ ಪರ್ಮಿಷನ್ ಇಲ್ಲ, ಸುಡಗಾಡಿಲ್ಲ. ಮಹಾರಾಣಾ ಪ್ರತಾಪ್ ಕುಡ್ಸೀನಿ, ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕುಡ್ಸೀನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮೂರ್ತಿ ಕುಡ್ಸೀನಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಮೂರ್ತಿ ಕುಡ್ಸೀನಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಮೂರ್ತಿ ಕೊಡ್ಸೀನಿ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವ್ರ ಮೂರ್ತಿ ಕೊಡ್ಸೀನಿ, ಸ್ವಾಮಿ ವಿವೇಕಾನಂದ ಮೂರ್ತಿ ಕೊಡ್ಸೀನಿ, ರಮಾದೇವಿ ಅಂಬೇಡ್ಕರ್ ರಸ್ತೆ ಹೆಸರಿಟ್ಟಿನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗ ಹೆಸರಿಟ್ಟಿನಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮಾರ್ಗ ಇಟ್ಟಿನಿ, ಗಾಂಧಿ ನೆಹರು ಹೆಸರು ಮಾಡ್ತೀನಿ ಇಟ್ಟಿಲ್ಲ. ಯಾರೋ ಹೇಳಿದ್ರೆ ಗಾಂಧಿ ದೊಡ್ಡ ಕುಡ್ಸುಂಡ್ರ ಅಂತ ಬೇಡತಲ್ಲ ಸಾಕು. ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗಿದ್ದು ಪುಣ್ಯಾತ್ಮ ಈ ಪಾಕಿಸ್ತಾನ ಮಾಡಿ ಎಲ್ಲ ಸಾಬ್ರು ಇಲ್ಲೇ ಇರುತ್ತಂದವನಿಗೆ ಯಾಕೆ ಕೂಡಿಸಿ ಅವನು ಮೆರವಣಿಗೆ ಮಾಡೋದಪ್ಪ. ನಾವೇ ಸುಮ್ಮನೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ರು ಇದ್ರತ್ತ ಸ್ವಾತಂತ್ರ್ಯ ಸಿಕ್ಕೈತಿ. ಅಂಬೇಡ್ಕರ್ ಹೇಳ್ದ ಒಂದ್ ಕಡೆ ಬರ್ದಾರ, ಈ ದೇಶಕ್ಕೆ ಸ್ವಾತಂತ್ರ್ಯ ಚರಕ ನೂಲೋರ ಕಡೆ ಸಿಕ್ಕಿಲ್ಲ, ನೇತಾಜಿಯ ಬಂದೂಕಿನ ಮೂಲ ತುದಿಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದಾರೆ ಬಂಧುಗಳೇ. ಅದಕ್ಕೆ ನಾವೆಲ್ಲ ಒಂದಾಗೋನು. ಬಾಗಲಕೋಟೆಯಲ್ಲಿ ನಾವು ಯಾರೂ ಜಗಳ ಶಾಂತಿ ಯಾವುದೂ ನಾವು ಅಶಾಂತಿ ಮಾಡೋರಲ್ಲ. ನಮ್ಮ ಗಣಪತಿ ಹೋಗ ಡ್ಯಾನ್ಸ್ ಮಾಡ್ತೀವಿ, ನಿಮ್ಗೆ ಯಾಕೆ ಬ್ಯಾನಪ್ಪ? ಅಲ್ಲೇ ಬಾರಿಸ್ಬೇಕು ಇಲ್ಲೇ ಊದ್ಬೇಕು, ನೀವು ಯಾರಪ್ಪ ಮಕ್ಕಳು ಹೇಳೋರು? ಹಾಂ, ಹಂಗಾದ್ರೆ ನೀವು ನಿಮ್ಗೆ ಅಟ್ಟೆ ಕೆಲಸಟ್ಟೆ ನೀವು ಹೋದ್ರಿ ದಿನ, ನಾವ್ಯಾಕೆ ಕೇಳ್ಬೇಕು? ನಮ್ಮ ಕಿವಿಗೆ ಯಾಕೆ ಬೀಳ್ಬೇಕು ಅದು? ನಮ್ಮ ದೇವರ ಹಾಡ ನಿಮಗೆ ಕಿವ್ಯಾಗ ಬೇಡ ಅಂದ್ರ ನಿಮ್ಮ ದೇವ್ರದ್ದು ನಮಗೆ ಯಾಕೆ ಬೇಕು? ಕರೆಕ್ಟ್ ಐತಿಲ್ಲ? ಇದೇನು ವಿವಾದಾತ್ಮಕ ಅಲ್ಲಲ್ಲ. ನಮ್ಮ ದೇವರ ಹಾಡ ಕೇಳಕ್ಕೆ ನಿಮಗೆ ಬ್ಯಾನೆ ಆಗ್ತಿತ್ತಂದ್ರ ಮಕ್ಕಳೇ, ನಿಮ್ಮ ಹಾಡ ನಾವು ಯಾಕೆ ಕೇಳಬೇಕು? ಅದಕ್ಕೆ ಇದೆಲ್ಲ ಹೋಗ್ಬೇಕಿಲ್ಲ ದೇಶನಂದು. ಹೆಂಗೆ ಯೋಗಿಯವರು ಬುಲ್ಡೋಸರ್ ಬಾಬಾ ಆದ್ರಲ್ಲ, ಎಲ್ಲ ಮೈಕ್ಗಳು ಕಿತ್ತು ಹೋಗಿದ್ಬಿಟ್ರು ಅವ್ರು. ಅದಕ್ಕೆ ಗಣಪತಿಗೆ ಮುಂದಿನ ಸಲ ಈ 28ರ ಫುಲ್ ಪರ್ಮಿಷನ್, ಫುಲ್ ಪರ್ಮಿಷನ್, ಯಾವುದೇ ಕಂಡೀಷನ್ ಇಲ್ಲ, ಏನೂ ಇಲ್ಲ. ಹಂಗೆ ಮಾಡುವಂಥ ಕಾಲ ತರೋದದ. ನೀವು ಇಷ್ಟು ಪ್ರೀತಿಯಿಂದ ನಮ್ಮೆಲ್ಲ ಈ ಮಂಡಳಿಯವರು ಬರ್ಬೇಕಂತೇಳಿ ಇಷ್ಟು ದೊಡ್ಡ ಸಂಖ್ಯೆ ನೋಡ್ರಿ. ನಾವು ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ. ಯಾವ ರಾಜಕಾರಣಿಗಳು ಒಂದೇನೋ ಇಲೆಕ್ಷನ್ಗೆ ಅಂದ್ರೆ 500 ರೂಪಾಯಿ ಕೊಡಬೇಕು, ಊರು ಸುತ್ತಮುತ್ತಲಿನ ಡಾಬಾಗಳು ಖುಲ್ಲಾ ಇಡಬೇಕು, ಕೋಡೇಜ್ 3X Ram ಇಡಬೇಕು, ಕೋಳಿ ಕಾಲು ಇಡಬೇಕು. ಅದು ಇಟ್ಟಾಗ ಮಂದಿ ಕೂಡ್ತಾರ, ಅರ್ಧ ಮಂದಿ ಬಾಗಲಕೋಟೆ ಬಜಾರ್ನಾಗ ಹೋಗಿರ್ತಾರ, ಅರ್ಧ ಮಂದಿ ನಮ್ಮ ನಾಮಿನೇಷನ್ದಾಗ ಇರ್ತಾರೆ. ಎಲ್ಲ ಬಾರ್ಗಳ ಮುಂದೆ ನೀವು ನೋಡ್ರಿ, ನಾಮಿನೇಷನ್ ಟೈಮ್ನಾಗ ನಾ ಭಾಳ ಮಂದಿ ನಾಮಿನೇಷನ್ ಹೋಗಿನಿ, ಆ ಬಾರ್ಗಳ ಮುಂದೆ ಫುಲ್ ಇರ್ತೈತೆ ಮಂದಿ, ಅಲ್ಲೇ ಟಾಟಾ ಮಾಡ್ತಾರೆ. ಹಂಗೇನಾಗಿಲ್ಲಲ್ಲ, ಎಲ್ಲ ನೀವು ಬಂದಿದ್ದು ಸೇರಿದ್ದಕ್ಕ ಸನಾತನ ಹಿಂದೂ ಧರ್ಮದ ಸಲುವಾಗಿ, ನೀವೆಲ್ಲ ಸೇರಿದ್ದು ಗಣಪತಿ ಉತ್ಸವ ಸಲುವಾಗಿ. ಇವತ್ತು ಹಿಂದೂ ಮಹಾಗಣಪತಿ ಬಾಗಲಕೋಟೆಯವರು ನೋಡ್ರಿ, ಅವ್ರು ಯಾರೂ ಮಾತಾಡ್ಲಿಲ್ಲ ಪಾಪ. ಮಾತಾಡ್ಬೋದು, ನಮ್ಮ ಅಶೋಕ್ ಮಾತಾಡ್ಬೋದು, ಒಂದು ತಾಸು ಕಟ್ಟಿಬೋದಾಗಿತ್ತು, ಇವ್ರ ಅಧ್ಯಕ್ಷ ಕಟ್ಟಿಬೋದಾಗಿತ್ತು. ಆದ್ರೆ ನನಗೊಬ್ಬನಿಗೆ ಕೊಟ್ಟಾರಂದ್ರೆ ಬಂಧುಗಳೇ, ನಿಮ್ಮ ಮ್ಯಾಗ ಪ್ರೀತಿ ಇದ್ದು ನನಗೆ ಇವತ್ತಿಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು.